ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ನೂರ ಐವತ್ತನೇ ಜನ್ಮ ದಿನಾಚರಣೆ ಅಂಗವಾಗಿ ಇದೇ ಹದಿನೈದರಂದು ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿರುವ Sardar at the rate one fifty ಪಾದಯಾತ್ರೆಯ ಭಿತ್ತಿಪತ್ರವನ್ನು ಕೇಂದ್ರ ಅತಿಸಣ್ಣ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಬಿಡುಗಡೆ ಮಾಡಿದರು. ಈ ವೇಳೆ ಅವರು, ರಾಷ್ಟ್ರಭಕ್ತಿಯನ್ನು ಜಾಗೃತಗೊಳಿಸುವ ಹಾಗೂ ಏಕತೆಯ ಸಂದೇಶವನ್ನು ಜನರಿಗೆ ತಲುಪಿಸುವ ಉದ್ದೇಶದಿಂದ ನವೆಂಬರ್ ಹದಿನೈದರಂದು ಬೆಳಗ್ಗೆ ಮಹಾಲಕ್ಷ್ಮಿ ಲೇಔಟ್ನ ಕುರುಬರಹಳ್ಳಿಯಿಂದ ಶಂಕರಮಠದವರೆಗೆ ಪಾದಯಾತ್ರೆ ಹಮ್ಮಿಕೊಂಡಿದ್ದು, ಪಕ್ಷಾತೀತವಾಗಿ ಜನರು ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು.
ಯಾವ ಘಟನೆ ನಂತರ ದೇಶವನ್ನ ಏಕೀಕರಣ ಮಾಡೋದಕ್ಕಾಗಿ ಪರಿಚಯ ಮಾಡಿಸುವಂತ ಒಂದು ಯಾತ್ರೆ ಇದು.
ಭಾರತ ಒಂದಾಗಿದೆ, ಭಾರತ ಅವಿಭಾಜ್ಯ ಎನ್ನುವುದು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ನಂಬಿಕೆಯಾಗಿತ್ತು. ಈ ನಂಬಿಕೆಯನ್ನು ಪ್ರಧಾನಿ narendra modi ಅವರು ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳರ ಮೂಲಕ ಮುಂದುವರಿಸುತ್ತಿದ್ದಾರೆ ಎಂದು ತಿಳಿಸಿದರು.
ಸರ್ದಾರ್ ವಲ್ಲಭಭಾಯ್ ಪಟೇಲು ಮತ್ತು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥ ಲಕ್ಷಾಂತರ ಜನ ಸ್ವಾತಂತ್ರ್ಯ ಸೇನಾನಿಗಳನ್ನು ನೆನಪು ಮಾಡ್ಕೋಬೇಕು. ಇದರ ಸಲುವಾಗಿ ಇವತ್ತು ದೇಶದಾದ್ಯಂತ ಏಕತಾ ಯಾತ್ರೆ ನಡೀತಾ ಇದೆ. ಬೆಂಗಳೂರಿನಲ್ಲಿ ಕೂಡ ನಾವು ಹದಿನೈದನೇ ತಾರೀಕು ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ನಮ್ಮೆಲ್ಲ ಶಾಲಾ ಕಾಲೇಜು ಮಕ್ಕಳ ಜೊತೆಗೆ ಎನ್ ಎಸ್ ಎಸ್ ಮಕ್ಕಳು, ವಾಲಂಟಿಯರ್ಸು, ನಾಗರಿಕರು ಎಲ್ಲರ ಜೊತೆಗೆ ಕೂಡ ನಾವು ಕುರುಬರಹಳ್ಳಿ, ಮಹಾಲಕ್ಷ್ಮಿ ಲೇಔಟ್ನ ಕುರುಬರಹಳ್ಳಿಯಿಂದ ಅಲ್ಲಿರುವಂಥ ರಾಜ್ಕುಮಾರ್ ಸ್ಟ್ಯಾಚ್ಯೂ ಹತ್ತಿರದಿಂದ ಶಂಕರ ಮಠದ ತನಕ ಏಕತಾ ಯಾತ್ರೆಯನ್ನು ಮಾಡೋರಿದ್ದೀವಿ.